ಕುಂಕುಮ ಕುಂಕುಮ ಇಟ್ಟು ಈಗ ಹೂ ಇಡೋಣ. ಅದೇ ಥರ ಬಸವೇಶ್ವರ ಅವ್ರಿಗೇನು ಸ್ವಲ್ಪ ವಿಭೂತಿ, ಗಂಧ ಇಡ್ತಾಯಿದ್ದೀನಿ. ಮತ್ತು ಅರಿಶಿನ, ಸ್ವಲ್ಪ ಕುಂಕುಮ ಇಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಅರಿಶಿನ ಕುಂಕುಮ ಇಡೋಣ. ಈಗ ಎಲ್ಲ ದೇವರಿಗೂ ಹೂವಿನ ಅಲಂಕಾರ ಮಾಡೋಣಂತೆ. ಈಗ ಅಮ್ಮನವ್ರಿಗೆ ಹೂವಿನ ಅಲಂಕಾರ, ಮಲ್ಲಿಗೆ ಹೂವಿನ ದಿಂಡಿನ ಅಲಂಕಾರ, ಮತ್ತು ನಮ್ಮ ಶಿವಪ್ಪನಿಗೆ ಮಲ್ಲಿಗೆ ಹೂವಿನ ಅಲಂಕಾರ ಮಾಡೋಣ. ಇವರು ಬಸವೇಶ್ವರ ಸ್ವಾಮಿ, ಅವ್ರಿಗೇನು ಹೂವಿನ ಅಲಂಕಾರ ಮಾಡೋಣ. ನೋಡಿ, ಇಲ್ಲಿ ಇದ್ದಾರೆ, ಬೆಳ್ಳಿಯಲ್ಲಿದ್ದಾರೆ ಇವರು. ಶಿವ ಮತ್ತು ಬಸವೇಶ್ವರರಿದ್ದಾರೆ, ಅವ್ರಿಗೂ ಹೂವು ಇಡ್ತಾ ಇದ್ದೀನಿ. ಮತ್ತು ಅದೇ ಥರ ಎಲ್ಲ ದೇವರು ಇವ್ರಿಗೆ ನೋಡಿ, ಶಿವಪ್ಪನಿಗೆ ದಾಸವಾಳ ಹೂವು ಅಂದರೆ ತುಂಬ ಇಷ್ಟ, ಆದ್ದರಿಂದ ದಾಸವಾಳದ ಹೂವು ಇಡ್ತಾ ಇದ್ದೀನಿ. ಎಲ್ಲರಿಗೂ ಮೊದಲು ಗಣೇಶ ಇದ್ದಾರಲ್ವ, ಅವ್ರಿಗೇನು ಹೂವು ಎಲ್ಲ ಅಭಿಷೇಕ ಎಲ್ಲ ಮಾಡಿದ್ದೆ, ಅದು ವಿಡಿಯೋ ಬರಲಿಲ್ಲ. ಓ <laughs> ನೋಡಿ, ದೇವರು ತಾಯಿ ಅಮ್ಮ ಹೂವು ಕೊಟ್ಬಿಟ್ರು. ಅದ್ರದ್ದು ಇದು ಹೊರ್ಟೋಗ್ಬಿಟ್ಟಿದೆ. ಗಣೇಶನಿಗೆ ಅಭಿಷೇಕ ತುಂಬ ವಿಡಿಯೋ ಲೆಂತ್ ಆಗುತ್ತೆ ಅಂತ ಅದಕ್ಕೆ ಹೊರ್ಟೋಗ್ಬಿಟ್ಟಿದೆ. ಗಣಪನಿಗೂ ಅರ್ಶಿನ ಇದಿಟ್ಟಿದ್ದೀನಿ, ಹೂ ಇಟ್ಟಿದ್ದೀನಿ. ಈಗ ಇವರಿಗೆ ತಾಂಬೂಲಕ್ಕೆ ಅಂತ ಎಲೆ ಅಡಿಕೆ ಇಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಎಲೆ ಅಡಿಕೆ ಇಡ್ತಾ ಇದ್ದೀನಿ. ದೀಪ ಸ್ವಲ್ಪ ಇತ್ ಕಡೆ ಇಟ್ಕೊಳ್ಳೋಣ. ಎಲೆ.